ಜನಿಸಿದ್ರು. ಅವರ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಅವರಿಗೆ ಇಬ್ಬರು ಹೆಂಡತಿಯರು, ಒಬ್ಬಳು ಶಾಂತಿ ಮತ್ತು ಜಕ್ಕಿ, ಇಬ್ಬರು ಮಕ್ಕಳು ರಾಯ ಮತ್ತು ಅತ್ತಿಮಬ್ಬೆ. ಅವರ ವೃತ್ತಿ ಯಾವುದಾಗಿತ್ತು ಅಂದರೆ, ವೃತ್ತಿ ಅಂದರೆ ಕೆಲಸ, ಕವಿ ಅಥವಾ ಬಳೆಗಾರ ಕೆಲಸವಾಗಿತ್ತು. ಅವರ ಗುರುಗಳು ಅಜಿತ ಸೇನಾಚಾರ್ಯ. ಅವರ ಕೃತಿಗಳು ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯ ಅಂದರೆ ಗದಾಯುದ್ಧ, ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ರನ್ನಕಂದ. ಇನ್ನು ಅವರ ಬಿರುದುಗಳು ಯಾವ, ಅವರಿಗೆ ಇಟ್ಟಂತಹ ಬಿರುದುಗಳು ಯಾವುವು ಎಂದರೆ ಕವಿ ರನ್ನ, ಕವಿ ಚಕ್ರವರ್ತಿ, ಕವಿ ಮುಖಚಂದ್ರ, ಕವಿರಾಜಶೇಖರ, ಕವಿಜನ ಚಂದ್ರ ಚೂಡಾರತ್ನ, ಉಭಯ ಕವಿ, ಉಭಯ ಕವಿ, ಅಭಿನವ ಚಕ್ರವರ್ತಿ, ರನ್ನ ತಿಲಕ. ಇವಿಷ್ಟು ಅವರಿಗೆ ಇದ್ದಂತಹ ಬಿರುದುಗಳು. Thank you.